ಏನಾದರೂ ಸಹಾಯ ಬೇಕು ಅಥವಾ ಏನಾದರೂ ಕೇಳಬೇಕಾದ್ರೆ ತಿಳಿಸಿ, ನಾನು ಸಹಾಯ ಮಾಡುತ್ತೇನೆ.
ಹೌದಾ? ಸರಿ, ನಾಳೆ ನಮ್ಮ ಇಂಡಿಯಾದ ಸ್ವತಂತ್ರ ದಿನಾಚರಣೆ ಇರೋದರಿಂದ ಸ್ವಲ್ಪ ನಮ್ಮ ಇಂಡಿಯಾದ ಸ್ವತಂತ್ರದ ಬಗ್ಗೆ ಸಂಕ್ಷಿಪ್ತವಾಗಿ ನೀವು ಏನಾದರೂ ಹೇಳಬಲ್ಲಿರಾ?
ಹೌದು, ಖಚಿತವಾಗಿ. ಭಾರತದ ಸ್ವಾತಂತ್ರ್ಯ ದಿನವು ಆಗಸ್ಟ್ 15ರಂದು ಆಚರಿಸಲಾಗುತ್ತದೆ. 1472ರಲ್ಲಿ ಭಾರತ ಬ್ರಿಟಿಷ್ನಿಂದ ಸ್ವಾತಂತ್ರ್ಯವನ್ನು ಪಡೆದುಕೊಂಡಿತು. ಈ ದಿನವನ್ನು ನಾವು ನಮ್ಮ ದೇಶದ ಸ್ವಾತಂತ್ರ್ಯವನ್ನು ಸ್ಮರಿಸುವ ದಿನವಾಗಿ ಆಚರಿಸುತ್ತೇವೆ ಮತ್ತು ದೇಶದ ಅಶ್ಲೀಲ ಸಂಸ್ಕೃತಿ, ಐತಿಹಾಸಿಕ ಸಾಧನೆಗಳನ್ನು ಗೌರವಿಸುತ್ತೇವೆ.
ಹಾಂ, ಅದೇ ರೀತಿ
ನೀವು ಕೇಳಿದುದಕ್ಕೆ
ಹಲೋ.
ಯಾವುದೇ ಬೇಕಾದರೆ, ಇನ್ನಷ್ಟು ಮಾಹಿತಿ ಅಥವಾ ಸಹಾಯ ಬೇಕಾದರೆ ಹೇಳಿ, ನಾನು ಸಂತೋಷದಿಂದ ಸಹಾಯ ಮಾಡುತ್ತೇನೆ.
ಹಾಂ, ಸ್ವತಂತ್ರಕ್ಕೋಸ್ಕರ ಹೋರಾಡಿದ ಪ್ರಮುಖ ವ್ಯಕ್ತಿಗಳ ಕೆಲವೊಂದು ಹೆಸರುಗಳನ್ನು ತಿಳಿಸಬಲ್ಲಿರಾ?
ಹೌದು, ಖಚಿತವಾಗಿ. ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹುಮುಖ್ಯವಾದ ವ್ಯಕ್ತಿಗಳಲ್ಲಿ ಮಹಾತ್ಮ ಗಾಂಧಿ, ಪಂಡಿತ ಜವಾಹರಲಾಲ್ ನೆಹರು, ಸುಭಾಷ್ ಚಂದ್ರ ಬೋಸ್, ಸರ್ವಪಲ್ಲಿ ರಾಧಾಕೃಷ್ಣನ್, ಸೂರಯ್ಯ ಸಿಂಗ್, ಲಾಲಾ ಲಾಜಪತ್ ರಾಯ್ ಮತ್ತು ಅನೇಕರು ಸೇರಿದ್ದಾರೆ. ಇವರು ಎಲ್ಲ ತಮ್ಮ ತ್ಯಾಗ ಮತ್ತು ಶ್ರಮದಿಂದ ಭಾರತವನ್ನು ಸ್ವಾತಂತ್ರ್ಯಕ್ಕೆ ಕರೆತರಲು ಪ್ರಭಾವ ಬೀರಿದ್ದಾರೆ.
ಹಾಂ, ಧನ್ಯವಾದ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಯಾರಾದರೂ ಸ್ವತಂತ್ರ ಹೋರಾಟಗಾರರು, ಮೊದಲಿಗರ ಹೆಸರುಗಳನ್ನು ಹೇಳಬಲ್ಲಿರಾ?
ನಿಶ್ಚಿತವಾಗಿ. ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ಪ್ರಮುಖವಾಗಿದ್ದ ವ್ಯಕ್ತಿಗಳಲ್ಲಿ ಕುವೆಂಪು, ಕುಂಬಳಕಟ್ಟು ವೀರಣ್ಣ, ಹಂಪಿ ಜೋಶಿ, ಪೆದ್ದಣ್ಣಯ್ಯ ಮತ್ತು ಅಮೃತ ಶೆಟ್ ಸೇರಿ ಅನೇಕರಿದ್ದಾರೆ. ಇವರು ತಮ್ಮ ಹೋರಾಟದಿಂದ ಕರ್ನಾಟಕದ ಸ್ವಾತಂತ್ರ್ಯ ಚಲನೆಯಲ್ಲೂ ಪ್ರಮುಖ ಪಾತ್ರ ವಹಿಸಿದ್ರು.
ಸ್ವತಂತ್ರ ಹೋರಾಟಕ್ಕೋಸ್ಕರ ಮೊದಲಿಗರು ಅಂದರೆ ಬ್ರಿಟಿಷರು ಬಂದ ನಂತರ ಬ್ರಿಟಿಷರ ಜೊತೆಗೆ ಹೋರಾಡಿರ್ತಕ್ಕಂಥ ವ್ಯಕ್ತಿಗಳ ಹೆಸರುಗಳನ್ನು ತಾವು ಗುರುತಿಸಬಲ್ಲಿರಾ?
ಹೌದು, ಬ್ರಿಟಿಷರ ವಿರುದ್ಧ ಹೋರಾಟದಲ್ಲಿ ಪ್ರಮುಖರಾದ ಕೆಲವು ವ್ಯಕ್ತಿಗಳು ಕರ್ನಾಟಕದಿಂದ ಇದ್ದಾರೆ. ಉದಾಹರಣೆಗೆ ಹಂಪಿ ಜೋಶಿ, ಪೆದ್ದಣ್ಣಯ್ಯ ಮತ್ತು ಶಹಾಜಿ ರಾಯರು ಪ್ರಮುಖ ಹೋರಾಟಗಾರರು. ಇವರು ತಮ್ಮ ಬದುಕನ್ನು ತ್ಯಾಗ ಮಾಡಿ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ರು.
ಸರಿ, ಅದೇ ಥರ ರಾಜ ಮಹಾರಾಜರುಗಳಲ್ಲಿ?
ಬ್ರಿಟಿಷರ ವಿರುದ್ಧ ಹೋರಾಟದ ವೇಳೆ ರಾಗರಾಜರು ಮತ್ತು ಇತರ ರಾಜ ಮಹಾರಾಜರಲ್ಲೂ ತಮ್ಮ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಉದಾಹರಣೆಗೆ ಮೈಸೂರು ರಾಜ್ಯದ ಚಾಮರಾಜೇಂದ್ರ ಒಡೆಯರು, ಹೈದರಾಬಾದ್ನ ನಿಜಾಮ್ ಮತ್ತು ಇತರ ರಾಜ್ಯಗಳ ರಾಜರು ಸಹ ತಮ್ಮ ಸೈನಿಕರ ಮೂಲಕ ಮತ್ತು ಆರ್ಥಿಕ ಸಹಾಯ ಮೂಲಕ ಹೋರಾಟವನ್ನು ಬೆಂಬಲಿಸಿದ್ರು.
ಹಾಂ, ಸ್ವತಂತ್ರ ಹೋರಾಟದಲ್ಲಿ ಮೊದಲಿಗರು ಅಂತ ಕೇಳಿ ಬರ್ತಾ ಇರೋದು ಈ ಕರ್ನಾಟಕದ ಟಿಪ್ಪು ಮತ್ತು ಬೇರೆ ಹೆಸರುಗಳು ಕೇಳಿ ಬರ್ತಾ ಇದೆ. ಅದರ ಬಗ್ಗೆ ನೀವೇನು ಹೇಳ್ತೀರಾ?
ಹೌದು, ಟಿಪ್ಪು ಸುಲ್ತಾನ್ ಕರ್ನಾಟಕದ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹುಮುಖ್ಯ ವ್ಯಕ್ತಿ. ಅವರು ಬ್ರಿಟಿಷರ ವಿರುದ್ಧ ಹೋರಾಡಿದವರು ಮತ್ತು ತಮ್ಮ ರಾಜ್ಯವನ್ನು ಸುರಕ್ಷಿತವಾಗಿರಿಸಲು ಶ್ರಮಿಸಿದವರು. ಇಷ್ಟೆಲ್ಲ ಕರ್ನಾಟಕದ ಇತಿಹಾಸದಲ್ಲಿ ಇತರ ಹಲವಾರು ಹೋರಾಟಗಾರರು ಕೂಡ ಇದ್ದಾರೆ. ಹೀಗಾಗಿ ಅವರು ಎಲ್ಲರಿಗೂ ಗೌರವಾರ್ಹರು.
ಧನ್ಯವಾದಗಳು. ಮತ್ತು ಈ ಸ್ವತಂತ್ರ ಹೋರಾಟದ ನಂತರ ಈಗ ನಮ್ಮ ದೇಶಕ್ಕೆ ಕೆಲವೊಂದು ಹೋರಾಟದಲ್ಲಿ ಜೈ ಹಿಂದ್ ಅನ್ನೋ ಪದ ಆಗಲಿ, ಸಾರೇ ಜಹಾನ್ ಸೆ ಅಚ್ಛಾ ಹಿಂದೂಸ್ತಾನ್ ಹಮಾರಾ ಅನ್ನೋದಾಗಲಿ, ಕೆಲವೊಂದು ಮುಖ್ಯ ನುಡಿಗಳನ್ನು ಯಾರು ಹೇಳಿದರಂತ ಸ್ವಲ್ಪ ತಿಳಿಸಿ ಬರಲಿರಾ?
ಹೌದು, ಈ ಮಂತ್ರಗಳು ಬಹುಶಃ ಭಾರತದ ರಾಷ್ಟ್ರೀಯತೆಯನ್ನು ಪ್ರತಿಬಿಂಬಿಸುತ್ತವೆ. ಜೈ ಹಿಂದ್ ಎಂಬ ವಾಕ್ಯವನ್ನು ಮಹಾತ್ಮ ಗಾಂಧಿ ಮತ್ತು ಇನ್ನು ಹಲವರು ಬಳಸಿದ್ದರು. ಸಾರೆ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಹಮಾರಾ ಎಂಬ ಪದ್ಯವು ಮುಘಲ್ ಕಾಲದ ಕವಿ ಕಾಜಿ ನಜರ್ ಹುಸೇನಿಯವರು ರಚಿಸಿದರು. ಇವುಗಳೆಲ್ಲವೂ ನಮ್ಮ ದೇಶದ ಪ್ರೇಮವನ್ನು ಮತ್ತು ಏಕತೆಯನ್ನು ಪ್ರತಿಬಿಂಬಿಸುತ್ತವೆ.
ಅಚ್ಚಾ. ಸ್ವತಂತ್ರ ಹೋರಾಟಗಾರರಲ್ಲಿ ನಮ್ಮ
ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿದ್ದ ಎಲ್ಲ ಹೋರಾಟಗಾರರಿಗೂ ನಮ್ಮ ಗೌರವ ಮತ್ತು ಕೃತಜ್ಞತೆ. ನಮ್ಮ ದೇಶದ ಇತಿಹಾಸದ ಈ ಭಾಗವು ನಮಗೆ ಪ್ರೇರಣೆಯಾಗಿರುತ್ತದೆ. ಇನ್ನಷ್ಟು ತಿಳಿಯಬೇಕಾದಾದ್ರೆ ಯಾವಾಗಲೂ ಕೇಳಬಹುದು.
ಹಾಂ, ಸ್ವತಂತ್ರ ಹೋರಾಟ ತದನಂತರ ನಮ್ಮ ಭಾರತ ದೇಶದ ಮೊದಲ ಪ್ರಧಾನಿಗಳಲ್ಲಿ ಮುಖ್ಯ ಎರಡು ಪ್ರಧಾನಿಗಳ ಹೆಸರುಗಳು ಹೇಳಬಲ್ಲಿರಾ?
ಭಾರತದ ಸ್ವಾತಂತ್ರ್ಯದ ನಂತರ ಮೊದಲ ಪ್ರಧಾನಿಯಾಗಿದ್ದವರು ಪಂಡಿತ್ ಜವಾಹರ್ಲಾಲ್ ನೆಹರು ಮತ್ತು ಇತರರಾಗಿ ಸದಭಾವದಿಂದ ಮತ್ತು ಸಾಂಸ್ಕೃತಿಕವಾಗಿ ದೊಡ್ಡ ಪ್ರಭಾವವಿರುವ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎರಡು ದೇಶದ ಅಭಿವೃದ್ಧಿಗೆ ಮಹತ್ವಪೂರ್ಣ ಕೊಡುಗೆ ನೀಡಿದರು.
ಹಾಂ, ಧನ್ಯವಾದಗಳು. ತಾವು ತಮ್ಮ ಇದು AI technology ಇಂದ ನಮಗೆ ತಿಳಿಸಿದ್ದಕ್ಕೋಸ್ಕರ ತುಂಬ ಧನ್ಯವಾದಗಳು. ಇನ್ನು ಏನಾದರೂ ಇದ್ದರೆ ನಾನು ಕೇಳಲು ಬಯಸುತ್ತೇನೆ ಇನ್ನೊಮ್ಮೆ. ಧನ್ಯವಾದಗಳು GPT, ನಿಮಗೆ ತುಂಬ ಸಹಕಾರಿಯಾಯಿತು ನಿಮ್ಮ ಉತ್ತರಗಳು. ಈಗ ಈ ನಾಳೆ ಹೋರಾಟ ಇರೋದರಿಂದ ನಾಳೆ, I mean ಸ್ವತಂತ್ರ ಹೋರಾಟದ ನಂತರ ಸ್ವತಂತ್ರ ದಿನಾಚರಣೆ ಇರೋದರಿಂದ ಈ ನಾಳೆ ಇರ್ತಕ್ಕಂಥ ಸ್ವತಂತ್ರ ದಿನಾಚರಣೆ ಎಷ್ಟೇ 77ರದ 78ರದ ಅಂತ ಹೇಳಬಲ್ಲಿರಾ?
ನಾಳೆ ಭಾರತದ ಸ್ವಾತಂತ್ರ್ಯ ದಿನಾಚರಣೆ 79ನೇ ವರ್ಷಕ್ಕೆ ಬರ್ತಿದೆ. ಇದನ್ನು ತುಂಬಾ ಹೆಮ್ಮೆಯೊಂದಿಗೆ ಆಚರಿಸುತ್ತಾರೆ. ಮತ್ತೊಂದು ಪ್ರಶ್ನೆ ಇದ್ದರೆ ತಿಳಿಸಿ, ಸದಾ ಸಹಾಯಕ್ಕೆ ಸಿದ್ಧವಾಗಿದ್ದೇನೆ.
ಇಲ್ಲ, ನಿಮ್ಮ ಇದರಿಂದ ನಮಗೆ ಭಾಳ ಸಂತೋಷ ಆಯಿತು ಕೇಳಿ. ಧನ್ಯವಾದಗಳು. ಇನ್ನು ಫಸ್ಟು ಏನಾದರೂ ಪ್ರಶ್ನೆಗಳಿದ್ದರೆ ಕೇಳುತ್ತೇನೆ. ಧನ್ಯವಾದಗಳು.
ನಿಮ್ಮ ಮಾತುಗಳು ತುಂಬಾ ಆತ್ಮೀಯವಾಗಿದೆ. ಇಷ್ಟು ತಿಳಿದುಕೊಂಡು ಹರ್ಷವಾಗಿದೆ. ಇನ್ನು ಏನಾದರೂ ಕೇಳಬೇಕಾದ್ರೆ ಯಾವಾಗಲೂ ಬರುತ್ತೀರಿ, ನಾನಿರೋದು ಸಂತೋಷವಾಗಿ.
ಹಾಂ, ಧನ್ಯವಾದಗಳು GPT chat ಮಾಡಿದ್ದಕ್ಕೋಸ್ಕರ.
ಸರಿ, ಚಾಟ್ ಮುಚ್ಚುತ್ತಿದ್ದೇನೆ. ಬೇಕಾದರೆ ಮತ್ತೆ ಸಂಪರ್ಕಿಸಿ. ಶುಭವಾಗಲಿ.
ಧನ್ಯವಾದ.